ನಮಸ್ಕಾರ ಸ್ನೇಹಿತರೆ, ನಾನು ಈಗ ತಿಳಿಯಪಡಿಸುವ ವಿಷಯವು ಸಮಗ್ರ ಕರ್ನಾಟಕದ ಇತಿಹಾಸ. ಇದನ್ನು ಬರೆದವರು KN ಅಶ್ವತ್ಥಪ್ಪನವರು. ಈ ಪುಸ್ತಕವು KAS ಪರೀಕ್ಷೆ, KES ಪರೀಕ್ಷೆ ಹಾಗೂ IAS ಪರೀಕ್ಷೆಗಳಿಗೆ ತುಂಬ ಉಪಯುಕ್ತವಾಗಿದೆ. ಈಗ ಅದರ ಸಿಲೆಬಸ್ ನೋಡೋಣ. ಪಠ್ಯ. ಪೀಠಿಕೆ, ಕರ್ನಾಟಕದ ಭೌಗೋಳಿಕ ಲಕ್ಷಣಗಳು, ಅವುಗಳ ಪ್ರಭಾವ, ಕರ್ನಾಟಕದ ಮೂಲ ಮತ್ತು ಪ್ರಾಚೀನತೆ, ಕರ್ನಾಟಕದ ಇತಿಹಾಸ ಸ್ವರೂಪ ಮತ್ತು ವ್ಯಾಪ್ತಿ, ಕರ್ನಾಟಕ ಇತಿಹಾಸ ಅಧ್ಯಯನದ ಪ್ರಾಮುಖ್ಯತೆ, ಪ್ರಾಗೈತಿಹಾಸಿಕ ಕರ್ನಾಟಕ, ಕರ್ನಾಟಕ ಇತಿಹಾಸ ಅಧ್ಯಯನದ ಮೂಲಾಧಾರಗಳು, ಆರಂಭ ರಾಜಸಂತತಿಗಳು, ಕರ್ನಾಟಕದಲ್ಲಿ ಮೌರ್ಯರು, ಶಾತವಾಹನರು, ಬನವಾಸಿ ಕದಂಬರು, ತಲಕಾಡಿನ ಗಂಗರು, ಹೀಗೆ. ಅಧ್ಯಾಯ 3 ಪ್ರಾಚೀನ ಕಾಲದ ಕೃಷಿ ವ್ಯವಸ್ಥೆ. ಅಧ್ಯಾಯ 4 ಬ್ರಾಹ್ಮಣರು, ದೇವಾಲಯಗಳು, ಅಗ್ರಹಾರಗಳು, ಶಿಕ್ಷಣ ವ್ಯವಸ್ಥೆ. ಅಧ್ಯಾಯ 5 ಬಾದಾಮಿಯ ಚಾಲುಕ್ಯರು. ಅಧ್ಯಾಯ 6 ಮಾನ್ಯಖೇಟದ ರಾಷ್ಟ್ರಕೂಟರು. ಅಧ್ಯಾಯ 7 ಪ್ರಾಚೀನ ಭಾರತದ ಸಾಮಾಜಿಕ ವ್ಯವಸ್ಥೆ ಮತ್ತು ರಚನೆ. ಅಧ್ಯಾಯ 8 ಕೆಲವು ಪ್ರಮುಖ ಧಾರ್ಮಿಕ ಪಂಥಗಳು. ಅಧ್ಯಾಯ 9 ಕಲ್ಯಾಣದ ಚಾಲುಕ್ಯರು. ಅಧ್ಯಾಯ 10 ಕರ್ನಾಟಕದ ಹೊರಗಡೆ ಆಳಿದ ಕರ್ನಾಟಕದ ರಾಜ ಸಂತತಿಗಳು. ಅಧ್ಯಾಯ 11 ಮಹಾಮಂಡಲೇಶ್ವರರು, ಸಾಮಂತ ಕುಲಗಳು. ಅಧ್ಯಾಯ 12 ದ್ವಾರಸಮುದ್ರ ಹೊಯ್ಸಳರು. ಅಧ್ಯಾಯ 13 ವಾರಂಗಲ್ಲಿನ ಕಾಕತೀಯರು. ಕರ್ನಾಟಕದಲ್ಲಿ ವಿವಿಧ ಧರ್ಮಗಳು, ತತ್ವಜ್ಞಾನ. ಅಧ್ಯಾಯ 15 ಕನ್ನಡ ಸಾಹಿತ್ಯ ಬೆಳವಣಿಗೆ. ಅಧ್ಯಾಯ 16 ದೇವಗಿರಿಯ ಸೆವುಣರು. ಅಧ್ಯಾಯ 17 ಮಧ್ಯಕಾಲೀನ ಕರ್ನಾಟಕದ ಮೂಲಾಧಾರಗಳು. ಅಧ್ಯಾಯ 18 ವಿಜಯನಗರ ಸಾಮ್ರಾಜ್ಯ. ಅಧ್ಯಾಯ 19 ವಿಜಯನಗರ ಕಾಲದ ಸಮಾಜ. ಅಧ್ಯಾಯ 20 ಕರ್ನಾಟಕದ ಪಾಳೆಯಗಾರರು. ಅಧ್ಯಾಯ 21 ಬಹಮನಿ ಸಾಮ್ರಾಜ್ಯ. ಅಧ್ಯಾಯ 22 ಬಿಜಾಪುರದ ಆದಿಲ್ಶಾಹಿಗಳು. ಅಧ್ಯಾಯ 23 ಚಿತ್ರದುರ್ಗದ ಪಾಳೆಯಗಾರರು. ಅಧ್ಯಾಯ 24 ಕೆಳದಿಯ ನಾಯಕರು ಅಥವಾ ಇಕ್ಕೇರಿಯ ನಾಯಕರು. ಅಧ್ಯಾಯ 25 ಮೈಸೂರಿನ ಒಡೆಯರು. ಅಧ್ಯಾಯ 26 ಯಲಹಂಕದ ನಾಡಪ್ರಭುಗಳು. ಅಧ್ಯಾಯ 27 ಕರ್ನಾಟಕದಲ್ಲಿ ಮೊಘಲರು. ಅಧ್ಯಾಯ 28 ಕರ್ನಾಟಕದಲ್ಲಿ ಮರಾಠರು. ಅಧ್ಯಾಯ 29 ಕಿತ್ತೂರಿನ ದೇಸಾಯಿಗಳು. ಅಧ್ಯಾಯ 30 ಹೈದರಿನ ನಿಜಾಮನ ಆಳ್ವಿಕೆ. ಅಧ್ಯಾಯ 31 ಮೈಸೂರಿನಲ್ಲಿ ವಸಾಹತು ಸಂಘರ್ಷ.
ಅಧ್ಯಾಯ 32 ಕೊಡಗಿನ ಹಾಲೇರಿ ರಾಜರು. ಅಧ್ಯಾಯ 33 ಕರ್ನಾಟಕ ಇತಿಹಾಸ ಲೇಖನ ಕಲೆ. ಅಧ್ಯಾಯ 34 ಮೈಸೂರು ಒಡೆಯರ ಪುನರ್ಸ್ಥಾಪನೆ. ಅಧ್ಯಾಯ 35 ವಸಾಹತು ನೇರ ಆಳ್ವಿಕೆ, ಕಮಿಷನರ್ಗಳ ಆಳ್ವಿಕೆ. ಅಧ್ಯಾಯ 36 ಮೈಸೂರಿನ ಪ್ರತಿದಾನ. ಅಧ್ಯಾಯ 37 ಕನ್ನಡ ಭಾಷೆ ಮತ್ತು ಸಾಹಿತ್ಯ ಬೆಳವಣಿಗೆ. ಅಧ್ಯಾಯ 38 ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಚಳುವಳಿ. ಅಧ್ಯಾಯ 39 ಕರ್ನಾಟಕದ ಏಕೀಕರಣ ಚಳುವಳಿ. ಅಧ್ಯಾಯ 40 ನವ ಕರ್ನಾಟಕದ ನಿರ್ಮಾಪಕರು ಭಾಗ 1. ಅಧ್ಯಾಯ 41 ಸ್ವಾತಂತ್ರ್ಯೋತ್ತರ ಕರ್ನಾಟಕ. ಅಧ್ಯಾಯ 42 ಕರ್ನಾಟಕದ ಮುಖ್ಯಮಂತ್ರಿಗಳು. ಅಧ್ಯಾಯ 43 ಕರ್ನಾಟಕದ ಆರ್ಥಿಕತೆ ಬೆಳವಣಿಗೆ. ಅಧ್ಯಾಯ 44 ಅಧ್ಯಾಯ 44 ಸಾಂಸ್ಕೃತಿಕ ರಂಗ. ಅಧ್ಯಾಯ 45 ಪ್ರಗತಿಪರ ಚಳುವಳಿಗಳು. ಅಧ್ಯಾಯ 46 ಸಮಕಾಲೀನ ಸಮಸ್ಯೆಗಳು. ಅಧ್ಯಾಯ 47 ನವ ಕರ್ನಾಟಕದ ನಿರ್ಮಾಪಕರು ಭಾಗ 2. ಅಧ್ಯಾಯ 48 ನವ ಕರ್ನಾಟಕದ ನಿರ್ಮಾಪಕರು ಭಾಗ 3. ಅಧ್ಯಾಯ 49 ಕರ್ನಾಟಕ ರಾಜ್ಯದ ವಿಭಾಗವಾರು ಜಿಲ್ಲೆಗಳ ಸಂಕ್ಷಿಪ್ತ ಪರಿಚಯ. ಅಧ್ಯಾಯ 50 ಕರ್ನಾಟಕದ ಪ್ರವಾಸೋದ್ಯಮ. ಅಧ್ಯಾಯ 51 ಕರ್ನಾಟಕ ರಾಜ್ಯ ಸರ್ಕಾರದ ಕೆಲವು ಜನಪ್ರಿಯ ಯೋಜನೆಗಳು. ಅಧ್ಯಾಯ 52 ಸುವರ್ಣ ಕರ್ನಾಟಕ ದರ್ಶನ. ಐತಿಹಾಸಿಕ ಸ್ಥಳಗಳು ಮತ್ತು ಅವುಗಳ ಪ್ರಾಮುಖ್ಯತೆ, ಕರ್ನಾಟಕದ ಕೆಲವು ಮಜಲುಗಳು, ಗ್ರಂಥ ಋಣ. ಹೀಗೆ ಹಲವಾರು ಅಂಶಗಳನ್ನು KN ಅಶ್ವತ್ಥಪ್ಪನವರು ಕರ್ನಾಟಕದ ಇತಿಹಾಸ, ಸಮಗ್ರ ಕರ್ನಾಟಕದ ಇತಿಹಾಸ ಎಂಬ ಪುಸ್ತಕದಲ್ಲಿ ಬರೆದಿದ್ದಾರೆ. ಈ ಪುಸ್ತಕವು KAS, KES ಮತ್ತು IAS ಪರೀಕ್ಷೆಗಳಿಗೆ ತುಂಬ ಉಪಯುಕ್ತವಾಗಿದೆ. ಧನ್ಯವಾದಗಳು.